Hello guys, welcome back to my vlogs. ಇವತ್ತು ಆಷಾಢ ಶುಕ್ರವಾರ ಎರಡನೇ ವಾರ. ಸೊ ನಾವು ಇವತ್ತು ಬೆಟ್ಟ ಹತ್ತೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಬೆಳಗ್ಗೆನೇ ಬೇಗ ಹೋಗ್ಬೋದಿತ್ತು, ಬಟ್ ತುಂಬ ಮಳೆ ಬರ್ತಾಯಿತ್ತು ಬೆಳಗ್ಗೆ. ಸೊ ನಾವು ರೆಡಿಯಾಗಿ ಬರೋತ್ತಿಗೆ 6 o'clock ಆಯಿತು. ಆ್ಯಂಡ್ ನಮ್ಮ ಮನೆ ಹತ್ರದಿಂದ ದೀಪು ಇಲ್ಲಿ ಬೆಟ್ಟದ ತಪ್ಪಲು ತನಕ ಬಿಟ್ಕೊಟ್ರು ಕಾರಲ್ಲಿ. ಆ್ಯಂಡ್ ಎಲ್ಲಿಂದ ತುಂಬ ದೂರದಿಂದನೇ ಅಲ್ಲಿ ಸ್ಮಶಾನ ಇದೆ, ಅಲ್ಲಿಂದನೇ ಬ್ಯಾರಿಗೇಡ್ ಹಾಕಿದರು. ಸೊ 4 ವೀಲರ್ ಬಿಡ್ತಿರ್ಲಿಲ್ಲ. ಸೊ ನಾವಲ್ಲೇ ಇಳಿದು ನಡ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಆ್ಯಕ್ಚುಲಿ ತುಂಬ ವರ್ಷದಿಂದ ನಾನು ಕುಂಕುಮ ಹಚ್ಕೊಂಡು ಬೆಟ್ಟ ಹತ್ತೀನಿ ಅಂತ ಅಂದ್ಕೊಂಡಿದ್ದೆ ನಾನು ಕಾಲೇಜಲ್ಲಿ ಓದ್ತಿರುವಾಗ. ಆಗಿಂದ ಇಲ್ಲಿವರೆಗೂ ನಾನು ಹಚ್ಚೋಕ್ಕಾಗಿರಲಿಲ್ಲ. ಸೊ ಹಂಗಾಗಿ ಈ ವರ್ಷ ಹಚ್ಚಲೇಬೇಕು ಅಂದ್ಕೊಂಡು ಅರ್ಪಿತಂಗೆ ಕಾಲ್ ಮಾಡಿದೆ. ಅರ್ಪಿತಾನು ಬರ್ತೀನಿ ಅಂತ ಹೇಳಿದ್ಲು. ಸೊ ಅರ್ಪಿತಾ ಅಕ್ಕಯ್ಯ ಇಬ್ಬರು ಬಂದರು. ಅಪ್ಪುನು ಅವಳು ಹಚ್ತೀನಿ ಅಂದ್ಲು. ಸೊ ನಾವಿಬ್ಬರು ನೋಡಿ ಹಚ್ಚೋಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ಪ್ಲಾಸ್ಟಿಕ್ ಕವರ್ ಬ್ಯಾನ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಯಾವುದೇ ಥರ ಪ್ಲಾಸ್ಟಿಕ್ ಕವರ್ ಏನೂ ಕ್ಯಾರಿ ಮಾಡೋ ಹಾಗಿಲ್ಲ. ಮಡ್ಲಕ್ಕಿ ತಂದ್ರೂ ಅದನ್ನ ಪೇಪರ್ ಕವರ್ಗೆ ಹಾಕ್ಕೋಬೇಕು, ಇಲ್ಲಾಂದರೆ ಅವರು ಬಟ್ಟೆಗೆ ಸುತ್ಕೊಳ್ಳಿ ಬೇಕಾದ್ರೆ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಬಿಡಲ್ಲ ಅಂತ ಹೇಳ್ತಿದ್ರು. ಸೊ ಇದು ನೋಡಿ ಬೆಟ್ಟದ ತಪ್ಪಲು. ಸೊ ಇಲ್ಲಿ ಪೂಜೆ ಮಾಡಿ ಕರ್ಪೂರ ಹಚ್ಬಿಟ್ಟು ಇಲ್ಲಿಂದ ಹತ್ತಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆ್ಯಂಡ್ ನಾವು ಹೋಗುವಾಗಲೇ ತುಂಬ ಜನ ಇಳಿತಾ ಇದ್ರು ಹತ್ತಿ ಆಲ್ರೆಡಿ, ಯಾಕೆಂದರೆ ಮಧ್ಯರಾತ್ರಿನೇ ಹೋಗಿರ್ತಾರೆ, ತುಂಬ ರಶ್ ಆಗಿಬಿಡುತ್ತೆ ಅಂತ ತುಂಬ ಜನ ಇಳಿತಾ ಇದ್ರು ದರ್ಶನ ಎಲ್ಲ ಮುಗಿಸಿ. ಆ್ಯಂಡ್ ನಾವು ಈಗ ಹತ್ತುತ್ತಾ ಇದ್ದೀವಿ. ಆ್ಯಂಡ್ ತುಂಬ ಜನ ಕುಂಕುಮ ಹಚ್ಕೊಂಡು ಹತ್ತುತ್ತಾ ಇರ್ತಾರೆ. ಆ್ಯಂಡ್ ಮಂಡಿಗಾಲಲ್ಲೂ ಹತ್ತುತ್ತಿರ್ತಾರೆ ಹರಕೆ ಮಾಡ್ಕೊಂಡಿದ್ದವರು. ಆ್ಯಂಡ್ ನೋಡಿ ಇಷ್ಟೊತ್ತಲ್ಲೇ ವ್ಯೂ ಹೇಗಿದೆ ಅಂತ. ತುಂಬ ಸಿಬ್ರು ಥರ ಮಳೆ ಬರ್ತಿತ್ತು, ಜಾಸ್ತಿ ಏನು ಮಳೆ ಬರ್ತಿರ್ಲಿಲ್ಲ. ಆ್ಯಂಡ್ ಎಲ್ಲ ಕುಂಕುಮ ಹಚ್ಚಿರೋದ್ರಿಂದ ಸ್ವಲ್ಪ ಜಾರ್ತಾ ಇತ್ತು ಸ್ಟೆಪ್ಸ್ಗಳು. ನಾನು ಇಷ್ಟು ವರ್ಷವೂ ಹೆಂಗಪ್ಪ ಹತ್ತೋದು, ಬೆಟ್ಟ ಹತ್ತೋದು ಕಷ್ಟ, ಬೆಟ್ಟ ಹತ್ತೋದೇ ಕಷ್ಟ, ಅದರಲ್ಲಿ ಕುಂಕುಮ ಹಚ್ಕೊಂಡು ಹೆಂಗೆ ಹತ್ತೋದು ಅಂದ್ಕೊಂಡು ಇಷ್ಟು ವರ್ಷ ಸುಮ್ಮನಿದ್ದೆ. ಆ್ಯಂಡ್ ಈ ವರ್ಷ ನೋಡೋಣ, ಇನ್ನೂ ತುಂಬ ದಿನ ತಳ್ಳಬಾರ್ದು ಅಂತ ಹೇಳ್ಬಿಟ್ಟು ಈ ವರ್ಷ ಹಚ್ಚೋಣ ಅಂತ ಬಂದಿದ್ದು. ಬಟ್ 500 ಸ್ಟೆಪ್ ಆಗೋ ತನಕನೂ ನಂಗೊಂದು ಸ್ವಲ್ಪನೂ ಏನೂ ಸೊಂಟ ನೋವು ಆ ಥರ ಏನೂ ಅನಿಸಿಲ್ಲ. ಬಗ್ಗಿ ಎದ್ದು ಹಚ್ಚಿದ್ರು ಏನೂ ಅನಿಸ್ಲಿಲ್ಲ. ಆಮೇಲೆ ಆಮೇಲೆ ಇಲ್ಲಿ ನಂದಿ ಹತ್ರ ಬಂದ್ವಿ. ಇಲ್ಲಿಂದ ಮುಂದೆ ಸ್ವಲ್ಪ ಕಷ್ಟ ಆಯಿತು ಹತ್ತೋದು. ಆ್ಯಂಡ್ ತುಂಬ ಜನ ಆ ಕಡೆಯಿಂದ ಇಳಿಯೋರು ತುಂಬ ಜನ ಇದ್ದರು. ಆ್ಯಂಡ್ ನಂದಿ ಹತ್ರ ಬಂದ್ವಿ ನೋಡಿ ನಾವೀಗ. ಆ್ಯಂಡ್ ಇಲ್ಲೊಂದು ಕೇವ್ ಇದೆ, ಅದ್ರೊಳಗೆ ಒಂದು ಟೆಂಪಲ್ ಇದೆ, ಅಲ್ಲಿ ಹೋಗಿ ಅರ್ಪಿತಾ ಬರ್ತಾ ಇದ್ದಾಳೆ. ನಾನು ಆಲ್ರೆಡಿ ಹೋಗಿ ಬಂದೆ ಅಲ್ಲಿಗೆ. ಆ್ಯಂಡ್ ಪ್ರತಿಯೊಂದು ಕಡೆನೂ ಪ್ರಸಾದ ಕೊಡ್ತಿರ್ತಾರೆ. ಇಲ್ಲಿ ನಂದಿ ಹತ್ರನೂ ತುಂಬ ಜನ ಪ್ರಸಾದ ಕೊಡ್ತಾಯಿದ್ರು. ಬಟ್ ನಾವು ಇನ್ನೂ ಅರ್ಧ ಹತ್ತಿದಲ್ವ, ಸೊ ಹಂಗಾಗಿ ಪ್ರಸಾದ ಏನು ಇಸ್ಕೊಳಕ್ಕೆ ಹೋಗಲಿಲ್ಲ. ಜಸ್ಟ್ ಹಾಗೆ ನಂದಿ ಹತ್ರ ನಮಸ್ಕಾರ ಮಾಡಿಕೊಂಡು ಈಗ ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲಿ ಬರುವಾಗ ಸ್ವಲ್ಪ ಜಾಸ್ತಿ ಮಳೆನೇ ಬರ್ತಾಯಿತ್ತು. ಆ್ಯಂಡ್ ತುಂಬಾ ಸ್ನೇಲ್ಗಳಿರುತ್ತೆ, ಇಷ್ಟು ದೊಡ್ಡದು, ನಾವು ಹಚ್ಚುವಾಗೆಲ್ಲ ಕೈ ಕೈಗೆ ಸಿಗ್ತಾಯಿತ್ತು. ಆದರೂ ಸೈಡಲ್ಲಿ ಹಚ್ಕೊಂಡು ಬಂದ್ವಿ. ಆ್ಯಂಡ್ ತುಂಬ ಕೆಮಿಕಲ್ಸ್ ಇದು ಕುಂಕುಮ. ಸೊ ನೋಡಿ ನಮ್ಮ ಕೈ ಎಷ್ಟು ರೆಡ್ ಆಗಿದೆ ಅಂತ. ಈಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ನಾವು.
ಬೆಟ್ಟದ ಮೇಲೆ ಬಂದಮೇಲೆ ಫುಲ್ಲು ಫಾಗ್ ಇತ್ತು. ಸೊ ಗೋಪುರನೇ ನೀಟಾಗಿ ಕಾಣ್ತಿರಲಿಲ್ಲ, ಅಷ್ಟು ಫಾಗ್ ಇತ್ತು. ಆ್ಯಂಡ್ ಸಿಬ್ರು ಥರ ಮಳೆ ಬರ್ತಾಯಿತ್ತು. ಆ್ಯಂಡ್ ಈಗ ನಾವು ದರ್ಶನಕ್ಕೆ ಬಂದ್ವಿ. ಆ್ಯಕ್ಚುಲಿ ಇಲ್ಲಿ 300 ರುಪೀಸ್ ಕ್ಯೂ ಇದೆ, 50 ರುಪೀಸ್ ಕ್ಯೂ ಇದೆ ಆ್ಯಂಡ್ ಫ್ರೀ ಕ್ಯೂ ಇದೆ. ನಾವು ಬಂದಿರೋದು ಫ್ರೀ ಇರೋ ಕ್ಯೂಗೆ. 300 ರುಪೀಸ್ ಕ್ಯೂ ಹೋಗ್ಬೋದಿತ್ತು, ಬಟ್ ನಮಗೆ ಟೈಮ್ ಇತ್ತಲ್ಲ, ಸೊ ಸುಮ್ಮನೆ ಏನಕ್ಕೆ ದುಡ್ಡು ಕಟ್ಟೋದು ಅಂತ ಹೇಳ್ಬಿಟ್ಟು ನಾವು ಫ್ರೀಯಾಗೇ ಬಂದ್ವಿ. 50 ರುಪೀಸ್ ಹೋಗೋಣ ಅಂತ ಹೇಳಿದ್ರು ನಮ್ಮ ಅಕ್ಕಯ್ಯ. ಬಟ್ 50 ರುಪೀಸ್ ಕ್ಯೂ ಏನು ಗೊತ್ತಾ, ಫುಲ್ಲು ಛತ್ರಿ ಹಿಡ್ಕೊಂಬರ್ಬೇಕಿತ್ತು. ಈ ಥರ ಮೇಲ್ಗಡೆ ಯಾವುದೇ ಥರ ಕವರ್ ಏನೂ ಇರಲಿಲ್ಲ, ಮಳೇಲಿ ನೆನ್ಕೊಬರ್ಬೇಕಿತ್ತು. ಸೊ ಅದ್ರ ಬದಲು 1 ಅವರ್ ಮುಂಚೆ ಹೋಗ್ತಾರಷ್ಟೇ ಅವರು ಅಂದ್ಕೊಂಡು ನಾನು ಫ್ರೀ ಕ್ಯೂಗೆ ಹೋಗೋಣ ಅಂತ ಕರ್ಕೊಂಬಂದೆ. ಆ್ಯಂಡ್ ಈಗ ದೇವಸ್ಥಾನದ ಫ್ರಂಟಿಗೆ ಬಂದಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದರು ಅಂದರೆ ಅಷ್ಟು ಚೆನ್ನಾಗಿತ್ತು ಮುಂದ್ಗಡೆ. ಆ್ಯಂಡ್ ಅವತ್ತು ನಾವು ಹೋಗಿದ್ದ ದಿನ ಅನಿತಾ ಕುಮಾರಸ್ವಾಮಿನೂ ಬಂದಿದ್ದರು, ಹಂಗಾಗಿ ಸ್ವಲ್ಪ ಲೇಟ್ ಆಯಿತು. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಆ್ಯಂಡ್ ಇದು ನೋಡಿ ಸಿಲ್ವರ್ ಡೋರು, ಮುಂದೆ ಸಿಲ್ವರ್ ಕೋಟಿಂಗ್ ಇರುತ್ತಲ್ಲ, ಅದು ಎಷ್ಟು ಚೆನ್ನಾಗಿತ್ತು. ಕಾರ್ವಿಂಗ್ಸ್ ಎಲ್ಲ ಅಂದರೆ ಅಷ್ಟು ಚೆನ್ನಾಗಿತ್ತು. ಅಲ್ಲಿಂದನೂ ಫುಲ್ಲು ಡೆಕೋರೇಷನ್ ಮಾಡಿದರು. ಫುಲ್ಲು ತೆಂಗಿನಕಾಯಿ ಮತ್ತು ಬಳೆಗಳು ಮತ್ತು ಅರಿಶಿಣ ಕುಂಕುಮ ಇದನ್ನ ಯೂಸ್ ಮಾಡಿ ಮಾಡಿದರು. ಇಲ್ಲಿ ಫುಲ್ ಮೇಲ್ಗಡೆ ಫುಲ್ಲು ಅರಿಶಿಣ ಕುಂಕುಮ, ಬಳೆ ಮತ್ತು ಕಾಯಿ, ಆರ್ಟಿಫಿಷಿಯಲ್ ಫ್ಲವರ್ಸ್ ಯೂಸ್ ಮಾಡಿದರು. ಆ್ಯಂಡ್ ಇಲ್ಲಿ ಗಣಪತಿ ಹತ್ರ ನೋಡಿ, ಅಲ್ಲೂ ಅಷ್ಟೇ ಫ್ಲವರ್ ಡೆಕೋರೇಷನ್ ಮಾಡಿದರು. ತುಂಬ ಚೆನ್ನಾಗಿತ್ತು ನೋಡೋಕ್ಕಂತೂ, ಅಷ್ಟು ಚೆನ್ನಾಗಿತ್ತು. ಆ್ಯಕ್ಚುಲಿ ಈ ಟೈಮಲ್ಲಿ ತುಂಬ ರಶ್ ಇರುತ್ತೆ, ಆದರೆ ಈ ಡೆಕೋರೇಷನ್ ನೋಡೋಕ್ಕೆ ಅರ್ಧ ಹೋಗಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿರ್ತಾರೆ. ಆ್ಯಂಡ್ ಒಳಗಡೆ ಎಲ್ಲ ಫುಲ್ಲು ವೆಜಿಟೇಬಲ್ಸ್ ಯೂಸ್ ಮಾಡಿದರು. ಬದನೆಕಾಯಿ ಹಾಕಿದರು, ಮತ್ತು ಸೋರೆಕಾಯಿ ಹಾಕಿದರು, ಮಂಗಳೂರು ಸೌತೆಕಾಯಿ ಹಾಕಿದರು. ಆ್ಯಂಡ್ ಒಳಗಡೆ ಗರ್ಭಗುಡಿ ಹತ್ರ ಫುಲ್ಲು ಫ್ರೂಟ್ಸಲ್ಲಿ ಮಾಡಿದರು. ಆ್ಯಂಡ್ ಒಳಗಡೆ ಫುಲ್ಲು ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ಸೊ ಹಾಗಾಗಿ ಹೊರಗಡೆ ಮಾತ್ರ ಮಾಡ್ಕೊಬಂದೆ ನಾನು. ಹೋಗುವಾಗ ಫಸ್ಟ್ ಅನಿಸುತ್ತೆ, ಅಯ್ಯೋ ಅಷ್ಟು ರಶ್ ಇರುತ್ತೆ, ಹೆಂಗೆ ಹೋಗೋದು, ಅಯ್ಯೋ ಅಷ್ಟೊತ್ತು ನಿಲ್ಲಬೇಕಲ್ಲ ಅಂತ. ಬಟ್ ಅಲ್ಲಿ ಹೋಗಿ ದೇವ್ರು ನೋಡಿದ ತಕ್ಷಣ ಏನೂ ನೆನಪಾಗಲ್ಲ, ಎಷ್ಟು ಚೆನ್ನಾಗಿ ಕಾಣ್ತಿತ್ತು ದೇವ್ರಂದರೆ ಅಷ್ಟು ಚೆನ್ನಾಗಿ ಕಾಣ್ತಿತ್ತು. ಆ್ಯಂಡ್ ಸಖತ್ ಖುಷಿ ಆಯಿತು ನಮಗೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅಲ್ಲಿಂದ ನೋಡಿಕೊಂಡು ನಾವೀಗ ಮತ್ತೆ ಹೊರಗಡೆ ಬಂದ್ವಿ. ಹೊರಗಡೆ ಇದು ಉತ್ಸವ ಮೂರ್ತಿ ಇರುತ್ತಲ್ಲ, ಅಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ದೇವರು ಅಷ್ಟೇ ತುಂಬ ಚೆನ್ನಾಗಿ ಕಾಣ್ತಿತ್ತು. ಆ್ಯಂಡ್ ಈಗ ಹೊರಗಡೆ ಬಂದ್ವಿ ನೋಡಿ, ಈ ಥರ ಹೊರಗಡೆ ಎಲ್ಲ ಈ ಥರ ಡೆಕೋರೇಷನ್ ಮಾಡಿದರು. ತುಂಬ ಚೆನ್ನಾಗಿತ್ತು ದೇವಸ್ಥಾನ ಅಂತೂ, ತುಂಬ ಚೆನ್ನಾಗಿ ಕಾಣ್ತಿತ್ತು ಅವತ್ತು ದೇವರು. ಆ್ಯಂಡ್ ಅಲ್ಲೇ ಹೊರಗೆ ಬಂದಮೇಲೆ ಅಲ್ಲೇ ಊಟದ ವ್ಯವಸ್ಥೆನೂ ಇರುತ್ತೆ. ತುಂಬ ಚೆನ್ನಾಗಿತ್ತು ಊಟ, ಯಾರೋ ಕೊಯಂಬತ್ತೂರವ್ರು ಮಾಡಿಸಿದ್ದು ಅವತ್ತು, ಸಖತ್ ಚೆನ್ನಾಗಿತ್ತು. ಮತ್ತು ಅಶ್ವದಳದವರು ಇದ್ದಾರೆ ನೋಡಿ ಇಲ್ಲಿ. ಊಟ ಅಂದರೆ ಮದುವೆ ಊಟದ ಥರನೇ ಇರುತ್ತೆ. ನಾವು ಊಟನೂ ಮುಗಿಸ್ಕೊಂಡು ಈಗ ಮನೆಗೆ ಬಂದ್ವಿ. ಆ್ಯಂಡ್ ಈಗ ವಿದ್ಯಾ ಬಂದಿದ್ಲಲ್ಲ, ಅವಳು ಹೊರಡ್ತಾ ಇದ್ದಾಳೆ, ಅವರು ಊರಿಗೆ ಹೊರಡ್ತಾ ಇದ್ದಾರೆ. ಸೊ ಅವ್ರನ್ನ ಕಳಿಸ್ಕೊಡ್ತಾ ಇದ್ದೀವಿ ನೋಡಿ. ಅವರು ಬಂದು 2 ಡೇಸ್ ಆಗಿತ್ತು. ಅವಳು ಚಾಮುಂಡಿ ಬೆಟ್ಟಕ್ಕೆ ಬರಲಿಲ್ಲ, ಸ್ಟೆಪ್ ಹತ್ತಬೇಕಲ್ಲ ಅಂತಲೇ ಬರಲಿಲ್ಲ ಅವಳು. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಬರ್ತೀವಿ ಅಂತ ಹೇಳಿದ್ಲು. ಸೊ ಅವ್ರನ್ನೂ ಈಗ ಕಳಿಸ್ಕೊಡ್ತಾ ಇದ್ದೀವಿ. ನಮಗೂ ಟಯರ್ಡ್ ಆಗಿದೆ ಅಲ್ವಾ, ಸೊ ಹಂಗಾಗಿ ಅವರು ಹೊರಟರು, ನಾವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಎಸ್, ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ಚಾಮುಂಡಿ ಬೆಟ್ಟ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಪ್ಲೀಸ್ ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you for watching.